ಹಲೋ ಫ್ರೆಂಡ್ಸ್, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮಹತ್ವದ ವಿಚಾರವನ್ನು ನಿಮ್ಮೆದುರು ಹಂಚ್ಕೊಳ್ಳೋಕ್ಕೆ ಅಂತಲೇ ಒಂದು ಪ್ರೆಸ್ ಮೀಟನ್ನು ಮಾಡಿದರು. ಸೊ ಅದರಲ್ಲಿ ಏನು ಮುಖ್ಯ ಅಂಶಗಳು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಹೇಳಿದ್ದಾರೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ಎಲ್ಲ ಅಪ್ಡೇಟ್ಸ್ಗಳು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮತ್ತು ಇತರ ಮಾಹಿತಿಗಳನ್ನು ಕೊಡುವಂತಹ ಜವಾಬ್ದಾರಿ ಈ ಚಾನಲ್ನದು ಆಗಿರುತ್ತದೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳುವಂಥ ಪ್ರಕಾರ ನಾವು ಯಾವ ಯೋಜನೆಯನ್ನು ನಿಲ್ಲಿಸೋದಿಲ್ಲ, ಇದು ಮುಂದುವರಿತಾನೆ ಇರುತ್ತೆ. ಒಂದು ಸ್ವಲ್ಪ ಡಿಲೇ ಆದ ಕಾರಣ ಆ ಯೋಜನೆ ನಿಂತು ಹೋಗಿದೆ ಅಂತ ಹೇಳಿ ಅನ್ಕೋಬೇಡಿ ಅಂತ ಹೇಳಿ ಹೇಳಿ ಜನರಿಗೆ ಆಶ್ವಾಸನೆಯನ್ನು ನೀಡಿದ್ದಾರೆ. ಸೊ ನಿಮ್ಮ ಎಲ್ಲ ಜುಲೈಯಿಂದ ಆಗಸ್ಟ್ವರೆಗೂ ಏನೇನು ಕಂತುಗಳು ಬಂದಿಲ್ವೋ ಅದು ಬರುವಂತಹ ಜವಾಬ್ದಾರಿ ನಂದು, ಬಂದೇ ಬರುತ್ತದೆ. ನೀವು ಬ್ಯಾಂಕಿಗೆ ಅಲೆದಾಡಿ ಅಲ್ಲಿ ಬಂದಿದೆಯೇ ಇಲ್ಲ ಅಂತ ಹೇಳಿ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಗೃಹಲಕ್ಷ್ಮಿಯ ಯೋಜನೆ ಅಧಿಕಾರಿಯಾಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿರುತ್ತಾರೆ. ಸೊ ಫ್ರೆಂಡ್ಸ್, ಹಾಗಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ, ನೀವು ಯಾವ ಜಿಲ್ಲೆಯವರು, ನಿಮಗೆ ಎಲ್ಲಿಯವರೆಗೂ, ಯಾವ ತಿಂಗಳವರೆಗೂ, ಯಾವ ಕಂತಿನವರೆಗೂ ಅಮೌಂಟ್ ಬಂದಿದೆ ಅಂತ ಈ ಇದರಲ್ಲಿ ಕಮೆಂಟ್ ಮಾಡಿದರೆ ನನಗೂ ಸ್ವಲ್ಪ ಅನುಕೂಲ ಆಗುತ್ತೆ ನಿಮಗೆ ತಿಳಿಸ್ಕೊಡೋಕೆ. ಯಾಕಂದರೆ ಎಷ್ಟು ಜನಕ್ಕೆ ಬಂದಿದೆ, ಎಲ್ಲಿವರೆಗೆ ಬಂದಿದೆ, ಎಷ್ಟು ಕಂತುಗಳು ಬಂದಿದೆ ಅನ್ನೋದು ನೀವು ಇದರಲ್ಲಿ ಕಮೆಂಟನ್ನು ಹಾಕ್ಬೋದಾಗಿದೆ. ಸೊ ಹೀಗಾಗಿ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಲ ಗೃಹಲಕ್ಷ್ಮಿಯರಿಗೆ ತುಂಬಾ ಉಪ ಉಪಯುಕ್ತ ಆಗಿದೆ. ಯಾಕಂದರೆ ಅವರು ಮನೆ ನಡೆಸುವುದಕ್ಕಾಗಿ, ಅದು ಕೂಡಿಡುವುದಕ್ಕಾಗಿ, ಮಕ್ಕಳ ಫೀಸ್ಗಾಗಿ ಒಟ್ಟಿನಲ್ಲಿ ತುಂಬಾ ಅನುಕೂಲ ಮಾಡಿಕೊಟ್ಟಿದೆ ಗೃಹಲಕ್ಷ್ಮಿ ಯೋಜನೆ. ಹೀಗಾಗಿ ನೀವೆಲ್ಲರೂ ಕೂಡ ಇದರಿಂದ ತುಂಬಾ ಲಾಭ ಪಡೆದಿದ್ದೀರಾ. ಒಬ್ಬೊಬ್ಬರು ಇದ್ರ ಮೇಲೇ ಅವಲಂಬಿತರಾಗ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಅದನ್ನು ನಿಲ್ಲಿಸುವಂತಹ ಪ್ರಮೇಯನೇ ಇಲ್ಲ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ನೀವು ಯಾವುದೇ ರೀತಿ ಹೆದರುವಂತಹ ಅಗತ್ಯವಿಲ್ಲ. ಗೃಹಲಕ್ಷ್ಮಿ ಯೋಜನೆಯ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಈ ನಾಲ್ಕು ತಿಂಗಳದು ಬೋನಸ್ ಆಗಿ ಹಾಕೇ ಹಾಕ್ತೀವಿ ಅಂತ ಹೇಳಿ ಗೃಹಲಕ್ಷ್ಮಿ ಯೋಜನೆಯ ಎಲ್ಲ ಅಮೌಂಟನ್ನು ಒಂದೇ ಸಾರಿ ಹಾಕ್ತೀವಿ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಹೀಗಾಗಿ ನೀವು ಯಾವುದೇ ರೀತಿ ಭಯ ಪಡುವ ಅಗತ್ಯವಿಲ್ಲ. ಹಾಗೆ ನೀವು ಇದರಲ್ಲಿ ಅವಲಂಬಿತರಾಗಿದ್ದೀರಾ ಅಂತ ಗೊತ್ತು, ಆದರೂ ಕೂಡ ಗಣೇಶ ಚತುರ್ಥಿ ದಿನ ಬರುತ್ತೆ, ಮತ್ತು ಮಹಾನವಮಿ ಅಮಾವಾಸ್ಯೆ ದಿನ ಬರುತ್ತೆ, ಹೀಗೆ ಎಣಿಸ್ತಾ ಇರಬೇಡಿ, ಬಂದೇ ಬರುತ್ತೆ. ಈ ವಾರದಲ್ಲಿ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮತ್ತು ಉನ್ನತ ಅಧಿಕಾರಿಗಳು ಭರವಸೆಯನ್ನು ನೀಡಿದ್ದಾರೆ. ಸೊ ಹೀಗಾಗಿ ಯಾವುದೇ ರೀತಿ ಭಯ ಬೇಡ. ಇವರು ಹೇಗೆ ಮಾಡ್ತಾರಂತೆ, ಒಂದು ಜಿಲ್ಲಾವಾರುದಂತೆ ಒಂದೊಂದು ಕಡೆ ಬಿಡುಗಡೆ ಮಾಡ್ತಾ ಮಾಡ್ತಾ ಹೋಗಿ ಹಾಗೆ ಎಲ್ಲ ಜಿಲ್ಲೆಗಳಿಗೂ ಹಣವನ್ನು ತಲುಪಿಸುವಂತಹ ಜವಾಬ್ದಾರಿಯನ್ನು ಈ ಪ್ರತಿ ಮಹಿಳೆಗೂ ಒಂದು ಹಣವನ್ನು ತಲುಪಿಸುವಂತಹ ಜವಾಬ್ದಾರಿಯನ್ನು ಗೃಹಲಕ್ಷ್ಮಿ ಯೋಜನೆ ಅಧಿಕಾರಿಗಳು ಹೊಂದಿರುತ್ತಾರೆ. ಹೀಗಾಗಿ ಅವರು ಇದನ್ನು ಡಿಲೇ ಮಾಡುವ ಅಗತ್ಯನೇ ಇಲ್ಲ. ಪದೇ ಪದೇ ನೀವು ಇದ್ರ ಬಗ್ಗೆ ಬೇಜಾರಾಗುವ ಅಗತ್ಯ ಇಲ್ಲ. ಹೀಗಾಗಿಯೇ ಇದ್ರ ಬಗ್ಗೆ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ಈ ವಾರದಲ್ಲೇ ಎಕ್ಸ್ಪೆಕ್ಟ್ ಮಾಡಬಹುದು ನಿಮ್ಮ ಹಣ ಬಂದೇ ಬರುತ್ತೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ಈ ರೀತಿಯ ಗೃಹಲಕ್ಷ್ಮಿ ಯೋಜನೆ ಬ ಕುರಿತಾದಂತೆ ಎಲ್ಲ ಅಪ್ಡೇಟ್ಸ್ಗಳು ಈ ಚಾನಲ್ನಲ್ಲಿ ಸಿಗ್ತವೆ. ಸೊ ಹೀಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ಜನಕ್ಕೆ ಇದು ಎಲ್ಲ ಜನಕ್ಕೆ ತಲುಪಬೇಕು. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಏನು ಮಾಹಿತಿ ಇದೆಯೋ ಅದನ್ನು ತಿಳಿಸೋಕ್ಕೆ ನಾನು ಇಚ್ಛೆ ಪಡ್ತೇನೆ. ಸೊ ಹೀಗಾಗಿ ನೀವೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ please. Thank you for watching friends.